ವೃಶ್ಚಿಕ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರ, ಒಂದು ವಿಶೇಷವಾದಂತಹ ವಿಚಾರವನ್ನು ತೆಗೆದುಕೊಂಡು ಬಂದಿದ್ದೇನೆ. ನಿಮಗೇನಾದರೂ ನೀವು ವೃಶ್ಚಿಕ ರಾಶಿಯವರಾಗಿದ್ದು ನಿಮಗೇನಾದರೂ ಸಡನ್ನಾಗಿ ಸಿಟ್ಟು ಬರ್ತಕ್ಕಂಥದ್ದು, ಯಾರ ಮುಂದೆ ನೀವು ಸಿಟ್ಟು ಮಾಡಬಾರ್ದು ಅವ್ರ ಮುಂದೆನೇ ಸಿಟ್ಟು ಮಾಡಿ ಆಗೋ ಕೆಲಸನ ಹಾಳು ಮಾಡ್ಕೊಳ್ತಕ್ಕಂಥದ್ದು, ಆ ನಿಮ್ಮ ನಿಮ್ಮ ಅಪ್ಪ ಅಮ್ಮನೋ ಸ್ನೇಹಿತರೋ ಬಾಳ ಸಂಗಾತಿನೋ ಯಾರೋ ಹೇಳ್ತಾರಲ್ಲ, ಸಹೋದರರು ಹೇಳ್ಬೋದು, ಯಾ ಹೋಗಿ ಹೋಗಿ ಅಲ್ಲಿ ಅವ್ರ ಹತ್ರ ಕೆಲಸ ಆಗ್ಬೇಕು, ಅವ್ರ ಹತ್ರ ಹೋಗಿ ಜಗಳ ಮಾಡ್ಕೊಂಬಂದಿದ್ಯಾ ನಿನ್ನ ತಲೆ ನಿಂದು ಅಂತ ಹೇಳಾರ ಬೈದಿದ್ರೆ, ಆ ಅಯ್ಯೋ ನಾನು ಜಗಳ ಮಾಡಬಾರ್ದಾಗಿತ್ತು, ನಾನು ಸಿಟ್ಟು ಮಾಡಬಾರ್ದಾಗಿತ್ತು ಅಂತ ನಿಮಗೇನಾದ್ರು ಆಮೇಲೆ ಅನಿಸಿ ಅದರಿಂದ ನಾನು ಎಲ್ಲ ಕಳ್ಕಂಡೆ ಅಂತ ನಿಮಗೇನು ಅನ್ಸಿದ್ರೆ, ಅಥವಾ ನಿಮ್ಮ ಇಡೀ ಜೀವನ ಒಂದ್ಸಲ ನೆನಪು ಮಾಡ್ಕೊಳ್ಳಿ, ನಿಮ್ಮ ಬಾಲ್ಯದಿಂದ ಹಿಡಿದು ಈಗಿನ ಸ್ಥಾನ ಒಂದು ನಿಮ್ಮ ಸ್ಥಾನಮಾನ ತನಕ ಸಿಟ್ಟು ಮಾಡ್ಕೊಂಡು ಎಷ್ಟೆಷ್ಟು ಒಳ್ಳೊಳ್ಳೆ ಅವಕಾಶಗಳನ್ನ ನೀವು ಹಾಳು ಮಾಡ್ಕೊಂಡಿದ್ದೀರಾ ಅಂತ ಅದನ್ನ ನೆನಪು ಮಾಡ್ಕೊಂಡ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಆ ಸಿಟ್ಟು ಏನಕ್ಕೆ ಬಂತು ನಿಮಗೆ, ಆ ಆ ಸಮಯಕ್ಕೆ ಏನಕ್ಕೆ ಸಿಟ್ಟು ಬಂತು ನಿಮಗೆ? ಅಥವಾ ಇನ್ನೂ ಹೇಳ್ತೇನೆ ನಿಮಗೆ, ಇನ್ನೂ ವಿಚಾರಗಳಿದಾವೆ. ಭಯ ಆಗ್ತಾ ಇದ್ರೆ, ವೃಶ್ಚಿಕ ರಾಶಿಯವರು ನೀವು ಅತ್ಯಂತ ಧೈರ್ಯಶಾಲಿಗಳು, ಆದರೆ ಸಡನ್ ಆಗಿ ಯಾಕೋ ಮನ್ಸಲ್ಲಿ ತುಂಬ ಭಯ ಭಯ ಆಗುತ್ತೆ ಗುರುಗಳೇ, ಏನೋ ಆಗ್ಬಿಡುತ್ತೇನೋ ಅನ್ನೋ ಭಯ, ಕೆಲಸ ಹೋಗ್ಬಿಡುತ್ತೇನೋ ಅನ್ನೋ ಭಯ, ಆರೋಗ್ಯ ಹಾಳಾಗ್ಬಿಡುತ್ತೇನೋ ಭಯ, ಪ್ರಯಾಣ ಮಾಡಲಿಕ್ಕೆ ಭಯ, ಮತ್ತೊಂದೇನೋ ಒಂದು ಏನೋ ಒಂದು ಕೆಡಕಾಗ್ಬಿಡುತ್ತೇನೋ ಅಂತ ಯಾವಾಗೂ ನೆಗೆಟಿವೇ ಜಾಸ್ತಿ ಬರುತ್ತೆ ಮೈಂಡಲ್ಲಿ, ತುಂಬ ನೆಗೆಟಿವ್ ನೆಗೆಟಿವ್ ಅನ್ನಿಸ್ತಾ ಇರುತ್ತಪ್ಪ, ಏನಕ್ಕೋ ಗೊತ್ತಾಗ್ತಾ ಇಲ್ಲ ನನಗೆ ಅನ್ನುವಂಥದ್ದು ಏನಾದ್ರು ಆಗ್ತಾ ಇದ್ರೆ, ಅಥವಾ ಯಾವುದೇ ಕೆಲಸ ಕಾರ್ಯಗಳನ್ನು ನೀವು ಪೂರ್ಣವಾಗಿ ಮಾಡೋಕ್ಕಾಗ್ತಾ ಇಲ್ಲ ಅಂತಂದರೆ, ನೀವು ಎಜುಕೇಷನ್ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ, ಅಥವಾ ಎಜುಕೇಷನ್ ಕಂಪ್ಲೀಟ್ ಮಾಡಿದ್ರು ಹೆಂಗೋ ಕಷ್ಟಪಟ್ಟು ಜಾಬ್ ನಿಮ್ಮ ಯೋಗ್ಯತೆಗೆ ತಕ್ಕ, ನಿಮ್ಮ ವಿದ್ಯಾರ್ಹತೆಗೆ ತಕ್ಕಂತಹ ಯೋಗ್ಯವಾದ ಕೆಲಸ ನಿಮಗೆ ಸಿಗ್ತಾ ಇಲ್ಲ ಅಥವಾ ಸಿಕ್ಕಿಲ್ಲ, ಅಥವಾ ಇರೋ ಉದ್ಯೋಗದಲ್ಲೇ ನೀವು ಎಷ್ಟೇ ಕಷ್ಟಪಟ್ಟರು ಯಾರ್ಯಾರೋ ಕೆಲಸ ಮುಖ್ಯ ಬಾರದಿರುವಂತಹ ವೇಸ್ಟ್ ಯೂಸ್ಲೆಸ್ ಫೆಲೋಸ್ ಅವರೆಲ್ಲರೂ ಪ್ರಮೋಷನ್ನು ಸ್ಯಾಲ್ರಿ ಹೈಕು ಏನೋ ತಗೊಂಡು ಮೇಲೆ ಹೋಗ್ತಾ ಇದಾರೆ, ನೀವು ಮಾತ್ರ ಇದ್ದಲ್ಲೇ ಇದ್ದೀರಾ. ನಿಮ್ಮ ಕಷ್ಟವನ್ನ ಯಾರೂ ಗುರುತಿಸ್ತಾ ಇಲ್ಲ, ನಿಮ್ಮ ಶ್ರಮವನ್ನ ಆ ಯಾರೂ ಗುರುತಿಸ್ತಾ ಇಲ್ಲ, ನಿಮ್ಮ ಶ್ರದ್ಧೆಯಿಂದ ನೀವು ಮಾಡುವ ಉದ್ಯೋಗವನ್ನ ಯಾರೂ ಗಮನಿಸ್ತಾ ಇಲ್ಲ, ನಿಮ್ಮಿಂದ ನಿಮ್ಮ ಇದು ಎಷ್ಟು ನಿಮ್ಮ ಕಾಂಟ್ರಿಬ್ಯೂಷನ್ ಅಂತೀವಲ್ಲ, ನಿಮ್ಮ ಜಾಬ್ ಯಾರು ಗಮನಿಸ್ತಾ ಇಲ್ಲ, ನಿಮ್ಮನ್ನು ಮಾತ್ರ ಸೈಡ್ ಲೈನ್ ಮಾಡಿಟ್ಟಿದ್ದಾರೆ. ಈ ಥರದ ಏನಾದ್ರು ದುಃಖದಲ್ಲಿ ನೀವಿದ್ರೆ, ಮದುವೆಗೆ ಟ್ರೈ ಮಾಡ್ತಿದ್ದೀವಿ ಗುರುಗಳೇ, ಫಿಕ್ಸ್ ಆಗುತ್ತೆ ಕ್ಯಾನ್ಸಲ್ ಆಗುತ್ತೆ, ಫಿಕ್ಸ್ ಆಗಿ ಇನ್ನೇನು ಆಯ್ತು ಅನ್ಸೋಷ್ಟು ಕ್ಯಾನ್ಸಲ್ ಆಗ್ಬಿಡುತ್ತೆ, ಹಿಂಗೇನಾದ್ರು ಆಗ್ತಾ ಇದ್ರೆ, ಅಥವಾ ಮದುವೆ ಆಗಿದೆ ಸಂತಾನಕ್ಕೆ ಟ್ರೈ ಮಾಡ್ತಾ ಇದ್ದೀವಿ ಆಗ್ತಾ ಇಲ್ಲ, ಏನೇನೋ ಸಮಸ್ಯೆ ಆಗ್ತಾ ಇದೆ ಅಂತ, ಅಥವಾ ಕೈ ಹಾಕಿದ ಕೆಲಸಗಳೆಲ್ಲ ಅರ್ಧಂಬರ್ಧ, ಸೈಟ್ ತಗೊಳಕ್ ಹೋಗ್ತೀರಾ, ಮನೆ ಕಟ್ಸಕ್ ಹೋಗ್ತೀರಾ, ಯಾವುದೋ ವಾಹನ ಖರೀದಿ ಮಾಡಕ್ ಹೋಗ್ತೀರಾ, ಯಾವುದೋ ಕೋರ್ಸ್ ಮಾಡಕ್ ಹೋಗ್ತೀರಾ, ಯಾವುದೋ ಒಂದು ಬಿಸ್ನೆಸ್ ಮಾಡಕ್ ಹೋಗ್ತೀರಾ, ಏನೋ ಒಂದು ವ್ಯವಹಾರ ಮಾಡಕ್ ಹೋಗ್ತೀರಾ, ಏನ್ ಮಾಡಿದ್ರೆ ಎಲ್ಲ ಅರ್ಧಂಬರ್ಧ, ಇನ್ನೇನು ಆಯ್ತು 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 ಅಂದಿದ್ದು ಕೈಗೆ ಬಂದಿತ್ತು ಬಾಯಿಗೆ ಬರ್ಲಿಲ್ಲ ಅಂತ. ಈ ಥರ ಎಲ್ಲ ಆಗ್ತಾ ಇದ್ರೆ ಇದಕ್ಕೆಲ್ಲ ಹಿಂದ್ಗಡೆ ಪ್ರಧಾನವಾದ ಕಾರಣ ಏನಪ್ಪಾ ಅಂದ್ರೆ ಕಾಳಸರ್ಪ ಯೋಗ ದೋಷ. ರಾಹುಕೇತು ಗ್ರಹೋರ್ ಮಧ್ಯೆ ಆದಿತ್ಯಾಗಚಖೇ ಗ್ರಹಾಹ ಕಾಳಸರ್ಪಾಖ್ಯ ದೋಷೋಯಂ ಸರ್ವ ಸಂಪತ್ ಪ್ರನಾಶನ. ಎಲ್ಲ ಸಂಪತ್ತು, ವಿದ್ಯೆ ಎಂಬ ಸಂಪತ್ತು ಹಾಳು ಮಾಡುತ್ತೆ. ವಿದ್ಯಾರ್ಥಿಗಳು, ನಿಮ್ಮ ಮಕ್ಕಳ ವೃಶ್ಚಿಕ ರಾಶಿ ವಿದ್ಯಾರ್ಥಿಗಳು ಮನೆಯೆಲ್ಲ ಚೆನ್ನಾಗಿ ಓದಿರ್ತಾರೆ, ನೀವು ಕೇಳಿದ ಕೆಲ ಉತ್ತರ ಕೊಟ್ಟಿರ್ತಾರೆ, ಎಕ್ಸಾಮ್ ರೂಮ್ಗೆ ಹೋಗಿ ಕೂತ್ಕೊಂಡ ತಕ್ಷಣ ಏನಾಗ್ಬಿಡುತ್ತೋ ಎಲ್ಲ ಮರ್ತು ಬಿಡ್ತಾರೆ. ಅಲ್ಲಿಂದ ಹೊರಗೆ ಬಂದ ಮೇಲೆ ಕ್ವಶನ್ ಪೇಪರಲ್ಲಿ ಇರೋದೆಲ್ಲ ಒಂದ್ಸಲ ಗೊತ್ತಿದೆ, ಹಾಗಾದ್ರೆ ಅಲ್ಲಿ ಒಳಗಡೆ ಏನಕ್ಕೆ ಗೊತ್ತಾಗ್ತಾ ಇಲ್ಲ? ಕಾಳಸರ್ಪ ಯೋಗ ದೋಷ.
ಆ ಟೈಮಿಗೆಲ್ಲ ಮರೆಸ್ಬಿಡುತ್ತೆ. ಮರೆತು ಮರುವು ಮರುವು ತುಂಬ ಮರುವು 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 ತುಂಬ ಜಾಸ್ತಿ ಬರ್ತಾ ಇದೆ ಅಂದ್ರೂ ಕಾಳಸರ್ಪ ಯೋಗ ದೋಷವೇ ಆಯ್ತಲ್ಲ. ಸೊ ಹಲವಾರು ನಿಮ್ಮ ಸಮಸ್ಯೆಗಳಿಗೆ ಕಾಳಸರ್ಪ ಯೋಗ ದೋಷ ಕಾರಣವಾಗಿರ್ತದೆ. ಇದರಿಂದ ಹೇಗೆ ಹೊರಗೆ ಬರೋದು? ಸಂಪೂರ್ಣ ನಿವಾರಣೆ ಮಾಡ್ಕೊಂಡ್ಬಿಡ್ಬೇಕು ಗುರುಗಳೇ, ಇನ್ಮೇಲೆ ನಂಗೆ ಕಾಳಸರ್ಪ ಯೋಗ ದೋಷವೇ ಬೇಡ, ಆ ಥರ ಏನಾರು ಎಂದು ಹೇಳ್ಬಿಡಿ ಅಂತಂದ್ರೆ ಇಲ್ಲ. ಕಾಳಸರ್ಪ ದೋಷ ಸಂಪೂರ್ಣ ನಿವಾರಣೆ ಮಾಡ್ಲಿಕ್ಕೆ ಆಗದೇ ಇಲ್ಲ, ಅಸಾಧ್ಯ ಆಯ್ತಲ್ವಾ. It cannot be eradicated, it can only be decreased. ಅಂದ್ರೆ ಅಶುಭ ಫಲಗಳನ್ನ ಕಡಿಮೆ ಮಾಡಬಹುದು, ಸಂಪೂರ್ಣ ನಿವಾರಣೆ ಮಾಡ್ಲಿಕ್ಕೆ ಆಗಲ್ಲ ಕಾಳಸರ್ಪ ಯೋಗ ದೋಷವನ್ನ, ಆಯ್ತಲ್ವಾ. ಸೊ ಆ ಕಡಿಮೆ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ನೋಡಿ, ಪ್ರತಿ ಮಂಗಳವಾರ ಶನಿವಾರ ಮನೆ ಹತ್ರದಲ್ಲಿರುವ ನಾಗರಕಲ್ಲಿಗೆ ಹೋಗಿ ಅಲ್ಲಿ ಒಂದು ಹಾಲಿನಲ್ಲಿ ಅಭಿಷೇಕ, ಮೊದಲು ನೀರು, ಆಮೇಲೆ ಹಾಲು, ಮತ್ತೆ ನೀರು ಹಾಕಿ ಕ್ಲೀನ್ ಮಾಡಿ ಅಭಿಷೇಕ ಮಾಡಿ ಅರಿಶಿನ ಎಲ್ಲ ಹಾಕಿ ಪೂಜೆ ಮಾಡಿ ಪ್ರದಕ್ಷಿಣ ನಮಸ್ಕಾರ ಮಾಡ್ಕೊಂಡು ಬರ್ಬೋದು. ಆ ನೀವು ತಿಂಗಳಿಗೆ ಎರಡು ಷಷ್ಠಿ ಬರುತ್ತೆ, ಎರಡು ತಿಂಗ್ ಎರಡು ಷಷ್ಠಿಯಲ್ಲಿ ನಿಮ್ಗೆ ಆರೋಗ್ಯಕ್ಕೆ ತೊಂದರೆ ಇಲ್ಲ ಅಂತಂದ್ರೆ ಉಪವಾಸ ಮಾಡಬಹುದು, ನಿಮ್ಮ ಆರೋಗ್ಯಕ್ಕೆ ತೊಂದರೆ ಇಲ್ಲ ಅಂತಂದ್ರೆ ಮಾತ್ರ, ಆಯ್ತಲ್ವಾ. ಪ್ರತಿದಿನ ನೀವು ರಾಹುಕೇತುಗಳ ಅಷ್ಟೋತ್ತರವನ್ನ, ಸುಬ್ರಹ್ಮಣ್ಯ ನಾಗ ಅಷ್ಟೋತ್ತರಗಳನ್ನ ಪಠನೆ ಮಾಡ್ಕೊಳ್ಬಹುದು. ಇಲ್ಲ, ಈ ವಿಡಿಯೋ ಎಂಡಲ್ಲಿ ನಾನು ವಿಶೇಷವಾದ ನಾಗಮಂತ್ರಗಳನ್ನು ಹೇಳಿದ್ದೇನೆ, ಅದನ್ನು ಡೈಲಿ ಒಂದು ಆರು ಬಾರಿ ಕೇಳಿಸ್ಕೊಳ್ಳಿ. ಆದ್ರೆ ಇದೆಲ್ಲದಕ್ಕಿಂತ ಪವರ್ಫುಲ್ ಆಗಿ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದು ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ. ಇದು ತುಂಬಾ ಎಫೆಕ್ಟಿವ್ ಆಗಿರತಕ್ಕಂಥದ್ದು. ಹಾಗೂ ಮುಂದಿನ ವರ್ಷದ ತನಕ ನಿಮಗೆ ಕಾಳಸರ್ಪ ಯೋಗ ದೋಷದ ದುಷ್ಪ್ರಭಾವ ಆಗದಂಗೆ ನೋಡ್ಕೊಳ್ತಕ್ಕಂಥದ್ದು. ನಾನು ಯಾಕೆ ಮುಂದಿನ ವರ್ಷದ ತನಕ ಅಂತ ಹೇಳಿದೆ ಅಂದ್ರೆ, ನಾನು ಆದಿಯಲ್ಲೇ ಹೇಳಿದ್ನಲ್ಲ, ಸಂಪೂರ್ಣ ನಿವಾರಣೆ ಮಾಡೋಕ್ಕಾಗಲ್ಲ, ಅದನ್ನು ಬರೀ ಅದನ್ನ ಡಿಕ್ರೀಸ್, ಅದನ್ನ ಕಡಿಮೆ ಮಾಡ್ಬೋದು ಅಷ್ಟೇ ದುಷ್ಪ್ರಭಾವ ಅಂತ. ಸೊ ಒಂದು ವರ್ಷಗಳ ತನಕ ನಿಮಗೆ ಈ ದುಷ್ಪ್ರಭಾವ ಕಡಿಮೆ ಮಾಡಿಕೊಂಡಿರ್ಲಿಕ್ಕೆ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ ಕೆಲಸ ಮಾಡುತ್ತೆ. ನಾವು ನಮ್ಮ ಯಾಗಶಾಲೆಯಲ್ಲಿ ವರ್ಷಕ್ಕೆ ಒಮ್ಮೆ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಮುಂದೆ ವೈಶಾಖ ಮಾಸದ ಹುಣ್ಣಿಮೆ ಅಂದ್ರೆ ಮೇ ಇಪ್ಪತ್ತ್ ಮೂರನೇ ತಾರೀಕು ಗುರುವಾರದ ದಿವಸ ನಮ್ಮ ಯಾಗಶಾಲೆಯಲ್ಲಿ ಬಹಳ ವಿಶೇಷವಾಗಿ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಿ ನಿಮಗೆ ವಿಶೇಷವಾದ ಈ ಪ್ರಸಾದದ ಬಾಕ್ಸ್ ಅಲ್ಲಿ ಕಳಿಸ್ಕೊಡ್ತೇವೆ. ನಾಗ್ ನಾಗಿನ್ ಎಂಬ ಎರಡು ನಾಗಬಿಂಬಗಳು. ಈ ನಾಗಬಿಂಬಗಳು ಯಾಕೆ ಕಳಿಸ್ಕೊಡ್ತಾ ಇದ್ದೇವೆ, ಮೂಲ ಕಾರಣ ಏನಪ್ಪಾ ಅಂತಂದ್ರೆ ಈ ನಾಗ್ ನಾಗಿನ್ ಬಿಂಬಗಳನ್ನ, ನಾಗಬಿಂಬಗಳ ಸಮರ್ಪಣೆ. ನೀವು ಸುಬ್ರಹ್ಮಣ್ಯನ ಕ್ಷೇತ್ರಗಳೆಲ್ಲ ಹೋದ್ರೆ ನೋಡ್ಬೋದು, ನೀವು ಅಲ್ಲಿ ನಾಗಬಿಂಬಗಳನ್ನ ಇಟ್ಟಿರ್ತಾರೆ ಹುಂಡಿಯಲ್ಲಿ ಹಾಕಿ ಅಂತ. ಸೊ ಇದು ಬಹಳ ಮುಖ್ಯವಾಗಿ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಆಗ್ಲಿಕ್ಕೆ ಈ ಎರಡು ನಾಗಬಿಂಬಗಳನ್ನು ನಾವು ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿಟ್ಟು ಎನರ್ಜೈಸ್ ಮಾಡ್ಕೊಂಡು ತಗೊಂಡಿದ್ದೇವೆ ಹಲವಾರು ನಾಗಬಿಂಬಗಳನ್ನ. ಅದನ್ನ ಮತ್ತೆ ನಮ್ಮ ಮತ್ತೆ ನಮ್ಮ ಯಾಗಶಾಲೆಯಲ್ಲಿ ಆ ಮತ್ತೆ ನಮ್ಮ ಯಾಗಶಾಲೆಯಲ್ಲಿ ಇಪ್ಪತ್ತ್ ಮೂರನೇ ತಾರೀಕು ಗುರುವಾರ ಹುಣ್ಣಿಮೆಯ ದಿವಸ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮದಲ್ಲಿಟ್ಟು ನಿಮ್ಮ ಹೆಸರು ಸಂಕಲ್ಪ ಮಾಡಿ ಇದನ್ನ ಎನರ್ಜೈಸ್ ಮಾಡ್ಕೊಂಡು ಮತ್ತೆ ಪುನಃ ನಿಮಗೆ ಕಳಿಸ್ಕೊಡ್ತೇವೆ. ಇದನ್ನ ಸ್ಪೀಡ್ ಪೋಸ್ಟಲ್ಲಿ ನೀವೇನ್ ಮಾಡಬೇಕು, ಯಾವತ್ತು ನಿಮ್ಗೆ ಸಿಗುತ್ತೋ ಅದರ ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆ ಎದ್ದು ಅದರ ಮರುದಿನ ನಿಮ್ಮ ಕೈಗೆ ಸಿಕ್ಕಿದ ನಂತರ ಮರುದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಮನೆ ಹತ್ರದಲ್ಲಿರುವ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ, ಸುಬ್ರಹ್ಮಣ್ಯನ ದೇವಸ್ಥಾನ ಆದ್ರೂ ಒಳ್ಳೇದು, ಇಲ್ದ್ರೆ ಯಾವ ದೇವಸ್ಥಾನ ಆದ್ರೂ ಪರವಾಗಿಲ್ಲ, ಹೋಗಿ ಅಲ್ಲಿ ಆ ದೇವಸ್ಥಾನದಲ್ಲಿ ಹೋಗಿ ನಿಮ್ಮ ಅಂಗೈಯಲ್ಲಿ ನಾಗನಾಗಿನ ಎರಡು ಬಿಂಬಗಳಿಟ್ಕೊಂಡು ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಇಟ್ಕೊಂಡು ನಿಮ್ಮ ತಲೆಗೆ ಭಕ್ತಿ ಶ್ರದ್ಧಾಪೂರ್ವಕವಾಗಿ ಒಂದು ಆರು ಬಾರಿ ಹಿಂಗೆ ನಿವಾಳಿಸ್ಬಿಟ್ಟು ಅಲ್ಲಿ ದೇವಸ್ಥಾನದ ಹುಂಡಿಯಲ್ಲಿ ಅದನ್ನ ಹಾಕ್ಬಿಟ್ರೆ ಆಯ್ತು.
ಅಷ್ಟೇ. ನಿಮ್ಮ ಕೈಯಲ್ಲಿ ನಾಗಬಿಂಬ ಸಮರ್ಪಣೆ ಆಯಿತು, ನಿಮ್ಮ ಹೆಸರಲ್ಲಿ ಕಾಳಸರ್ಪಯೋಗ ದೋಷ ಪರಿಹಾರ ಶಾಂತಿ ಹೋಮ ಆಯಿತು. ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟಲ್ಲಿ ಕಳಿಸ್ಕೊಡ್ತೇವೆ. ಹಲವಾರು ಹೋಮಗಳಿದೆ. ನಿಮ್ಮ ಆರ್ಥಿಕ ಬಾಧೆಗಳ ಪರಿಹಾರಕ್ಕೋಸ್ಕರವಾಗಿ ನಾವು ಸೌಭಾಗ್ಯ ಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸಂತಾನ ವಿಚಾರದಲ್ಲಿ ನಿಮಗೆ ಅನುಕೂಲವಾಗಬೇಕು ಅಂತ ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ಆ ಭೂಮಿ ವ್ಯವಹಾರಗಳಲ್ಲಿ ನಿಮಗೆ ತುಂಬಾ ಅನುಕೂಲವಾಗಬೇಕು. ಯಾಕೆಂದ್ರೆ ಈ ವೃಶ್ಚಿಕ ರಾಶಿಯವರಿಗೆ ಪಿತ್ರಾರ್ಜಿತ ಆಸ್ತಿಯ ವಿಚಾರಗಳಿರಬಹುದು, ಅಥವಾ ಸೈಟ್ ತಗೊಳಕ್ ಹೋಗ್ತೀರಾ ಹಿನ್ನಡೆ ಆಗ್ತಾ ಇದೆ, ಮನೆ ಕಟ್ಟಕ್ ಹೋಗ್ತಾ ಇದ್ದೀರಾ ಹಿನ್ನಡೆ ಆಗ್ತಾ ಇದೆ, ಕೃಷಿ ಭೂಮಿಯಲ್ಲಿ ಹಿನ್ನಡೆ ಆಗ್ತಾ ಇದೆ, ಬಾಡಿಗೆ ಮನೆಯಲ್ಲೇ ಹಿನ್ನಡೆ ಆಗ್ತಾ ಇದೆ, ಸ್ವಂತ ಮನೆಯಲ್ಲೂ ಸಮಸ್ಯೆ ಆಗ್ತಾ ಇದೆ. ಭೂಮಿಗೆ ಸಂಬಂಧಪಟ್ಟಂತಹ ವ್ಯವಹಾರಗಳ ಸಮಸ್ಯೆಗಳಾಗಬಾರ್ದು ಅಂತ ಭೂವರಾಹ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಪ್ರಧಾನವಾಗಿ ಆಶ್ಲೇಷ ಬಲಿ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಗುರು ದೋಷ ಪರಿಹಾರ, ಯಾಕಂದ್ರೆ ಗುರು ಬಲ ಪೂರ್ಣವಾಗಿದೆ, ಅದು ಸಿಗಬೇಕು ನಮಗೆ ಅಂತ ಗುರುಶಾಂತಿ ಹೋಮ, ಅರ್ಧಾಷ್ಟಮ ಶನಿ ಪೀಡೆ ಪರಿಹಾರಕ್ಕೋಸ್ಕರವಾಗಿ ಶನಿ ಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮ, ಪ್ರಧಾನವಾಗಿ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ, ಹೀಗೆ ಎಂಟು ವಿಧದ ವಿಶೇಷವಾದ ದೇವತಾರಾಧನೆಗಳನ್ನ ನಾವು ಇಪ್ಪತ್ಮೂರನೇ ತಾರೀಕು ಗುರುವಾರ ಹುಣ್ಣಿಮೆಗೆ ದಿವಸ ಕಾ ವೈಶಾಖ ಶುಕ್ಲ ಪೂರ್ಣಿಮೆ ದಿವಸ ಮಾಡ್ತಾ ಇದ್ದೇವೆ. ಒಂದು ಸಂಕಲ್ಪ ಸೇವೆ, ಎಂಟು ರೀತಿಯ ಹೋಮ ಪೂಜೆಗಳು ನಿಮ್ಮ ಹೆಸರಲ್ಲಾಗಿ ವಿಶೇಷವಾಗಿ ನಾಗನಾಗಿನ್ ನಾಗಬಿಂಬಗಳು ನೀವು ನಿವಾಳಿಸ್ಬಿಟ್ಟು ಹುಂಡಿಗೆ ಹಾಕ್ಲಿಕ್ಕೆ, ನಿಮ್ಮ ಕೈ ಕಟ್ಕೊಳ್ಳೋಕೆ ಒಂದು ವಿಶೇಷವಾದ ಕಂಕಣ ದಾರ ಹಾಗೂ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರ್ಶನ ಪ್ರಸಾದ ಕಳಿಸ್ಕೊಡ್ತೇವೆ ಸ್ಪೀಡ್ ಪೋಸ್ಟಲ್ಲಿ. ಅವತ್ತಿನ ದಿವಸ ಬೆಳಗ್ಗೆ ಇಪ್ಪತ್ಮೂರನೇ ತಾರೀಕು ಬೆಳಗ್ಗೆ ಲೈವಲ್ಲಿ ನಾನೇ ನಿಮ್ಮೆಲ್ಲ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲ ಹೋಮಗಳನ್ನು ಲೈವ್ ನೋಡ್ತೀರಾ. ನಾವು ಸ್ಪೀಡ್ ಪೋಸ್ಟ್ ಮೂಲಕ ಶುಕ್ರವಾರ ಬೆಳಗ್ಗೆ ಪ್ರಸಾದವನ್ನು ಕಳಿಸ್ಕೊಟ್ರೆ ಶನಿವಾರ ಬೆಂಗಳೂರಲ್ಲಿ ಇರ್ತಕ್ಕಂಥವ್ರಿಗೆ, ಇಲ್ಲ ಸೋಮವಾರದಿಂದ ಎಲ್ಲರಿಗೂ ಡೆಲಿವರಿ ಆಗ್ತಾ ಬಂದ್ಬಿಡುತ್ತೆ ಸ್ಪೀಡ್ ಪೋಸ್ಟಲ್ಲಿ. ಸೊ ನೀವು ನಾನು ಹೇಳಿದಂಥ ಈ ಕೆಲಸವನ್ನು ಮಾಡ್ಕೊಳ್ಬಹುದು, ತುಂಬ ಅನುಕೂಲ. ಅದರಿಂದ ಬೇಗ ಬೇಗ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸನೆಲ್ಲ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಗೊತ್ತಾಯ್ತಲ್ವಾ? ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಈಗೊಂದು ವಿಶೇಷವಾದ ನಾಗಮಂತ್ರವನ್ನು ಹೇಳ್ತಾನೆ. ಪ್ರತಿದಿನ ಒಂದು ಆರು ಬಾರಿ ಆ ನಾಗಮಂತ್ರವನ್ನು ಕೇಳಿಸ್ಕೊಳ್ಳಿ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ನಮೋ ಅಸ್ತು ಸರ್ಪೇಭ್ಯೋ ಯೇ ಕೇ ಚ ಪೃಥಿವೀಮನೋ ಯೇ ಅಂತರಿಕ್ಷೇ ಯೇ ದಿವಿ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯೇ ದೋರೋಚನೆ ದಿವೋ ಯೇ ವಾ ಸೂರ್ಯಸ್ಯ ರಶ್ಮಿಷು ಯೇಷಾಂ ಅಪ್ಸು ಸದಃ ಕೃತಂ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯಾ ಇಷವೋ ಯಾತು ಧಾನಾನಾಂ ಯೇ ವಾ ವನಸ್ಪತಿ ಗುಮ್ರನೋ ಯೇ ವಾ ವಟೇಷು ಶೇರತೆ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗಃ ಪ್ರಚೋದಯಾತ್. ಹರಿ ಓಂ.